ಸೊ ನಾನು ಅದನ್ನೆಲ್ಲ ನಮ್ಮ ಮೇಲೆ ಏನ್ ಸುಳ್ಳು ಆರೋಪಗಳು ಮಾಡ್ತಾರೆ ಅವೆಲ್ಲ ಈಗ ಪ್ರಸ್ತಾಪ ಮಾಡಕ್ ಹೋಗಲ್ಲ, ಸಮಯ ಇಲ್ಲ. ನಾನು ವಿಧಾನಸೌಧಕ್ಕೆ ಹೋಗ್ಬೇಕು. ಬಾನ್ಪೇಟ್ ಹಾಲ್ನಲ್ಲಿ ದೇವರಾಜ ಅರಸರವರ ಜಯಂತಿ ಹಮ್ಮಿಕೊಂಡಿದ್ದೀವಿ ಸರ್ಕಾರದ ವತಿಯಿಂದ, ಅದರಿಂದ ಅಲ್ಲಿಗೆ ಹೋಗ್ಬೇಕಾಗಿದೆ. ಜಾರ್ಜ್ ಇರ್ತಾರೆ, ಜಾರ್ಜು ರಾಮಲಿಂಗ ರೆಡ್ಡಿ ಅವರು ಇರ್ತಾರೆ,
ರಾಮಲಿಂಗ ರೆಡ್ಡಿ.
ಕಂಡ್ರೆ
ಖಂಡ್ರೆ ಇರ್ತಾರೆ, ಮಂತ್ರಿಗಳು ಮೋಟಮ್ಮ ಇದ್ದಾರಲ್ಲ, ಶ್ರೀಮತಿ ಮೋಟಮ್ಮನವರು ಇರ್ತಾರೆ, ಸಲೀಮು ಇವರೆಲ್ಲ, ಚಂದ್ರಶೇಖರ್ ಇವರೆಲ್ಲ ಇರ್ತಾರೆ.
ಇರ್ತಾರೆ. ಇರ್ತಾರೆ ಎಲ್ಲ.
ಸೊ ನೀವೆಲ್ಲ ಫಂಕ್ಷನ್ ಮುಗಿಯೋರ್ಗೆ ಇರ್ಬೇಕು. ನಾವು ಹೋದ ತಕ್ಷಣ ಯಾರು ಎದ್ದು ಹೋಗ್ಬಾರ್ದು. ಇದೇ ರಾಜೀವ್ ಗಾಂಧಿ ಅವರ ಬದುಕಿದೆಯಲ್ಲ, ಅವ್ರು ಮಾಡದಂತ ಕಾರ್ಯಕ್ರಮಗಳು ನಮ್ಗೆಲ್ರಿಗೂ ಸ್ಫೂರ್ತಿ. ದೇವರಾಜ ಅರಸರವ್ರು ಮಾಡಿರ್ತಕ್ಕಂಥ ಕೆಲಸಗಳು ನಮ್ಗೆಲ್ಲ ಸ್ಫೂರ್ತಿ, ಅವೇ ಮಾರ್ಗದರ್ಶನ. ಯಾಕಂದ್ರೆ ಸಮಾಜದಲ್ಲಿ ಸಮಾನತೆ ಬರದೇನೆ ಈ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಏ ತಾಳಪ್ಪ,
ಇದಾಗ್ಬಿಡ್ಲಿ,
ನಾವು ಮಧ್ಯೆ ಪ್ರಶ್ನೆ ಇದು ಪ್ರೆಸ್ ಕಾನ್ಫರೆನ್ಸ್ ಇದು. ಏ ಇಲ್ಲಪ್ಪ, ಇಲ್ಲ, ಸುಮ್ಮನೆ
ಮಾತು ಮುಗಿದೋಗ್ಲಿ.
ಆಮೇಲೆ ಮಾತಾದ್ಮೇಲೆ ಅಲ್ಲಿ ಹೊರಗಡೆ ಬಾ, ಆಮೇಲೆ ಮಾತಾಡ. ಇಲ್ಲ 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 ಇಲ್ಲ, ನಾನು ಅಲ್ಲಿ ವಿಧಾನಸೌಧದ ಹತ್ರ ಬಾ, ಅಲ್ಲಿ ಮಾತಾಡೋಣ ಆಮೇಲೆ ಭಾಷಣ ಮಾಡಾದ್ಮೇಲೆ.
ಇದು ಜಯಂತಿ ಕಾರ್ಯಕ್ರಮ ಇದು.
ಇಷ್ಟು ಹೇಳಿ ಇವರಿಬ್ಬರ ಆತ್ಮಕ್ಕೂ ಶಾಂತಿ ದೊರಕಲಿ, ಇವರಿಬ್ಬರು ಕೆಲಸಗಳು ನಮ್ಗೆಲ್ರಿಗೂ ಕೂಡ ಸ್ಫೂರ್ತಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಇವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ.